The ಸ್ವಾಗತ ಜೆಡಿಎಸ್ ಪಕ್ಷ ಮುಗಿಸಲು ಕಾಂಗ್ರೆಸ್ ನಾಯಕರು ಕರೆ ಕೊಟ್ಟಿದ್ದು ಆದರೆ ನಾನು ಇನ್ನೂ ಬದುಕಿದ್ದೇನೆ ಜೆಡಿಎಸ್ ಮುಗಿಸುವುದು ಅಷ್ಟು ಸುಲಭದ ಮಾತಲ್ಲ ಅಂತ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ ಇನ್ನು ಮೊಸಳೆ ಹೊಸಳ್ಳಿ ತಾಲೂಕು ಕೇಂದ್ರ ಆಗೋದ್ರಲ್ಲಿ ಯಾವ ಸಂಶಯವಿಲ್ಲ ಎಂದರು ತಾಲೂಕಿನ ಮೊಸಳೆ ಹೊಸಳ್ಳಿ ಗ್ರಾಮದಲ್ಲಿ ಭಾನುವಾರದಂದು ನಡೆದ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದರು ಸಿಎಂ ಸಿದ್ದರಾಮಯ್ಯ ಅವರು ಭಾಷಣವೊಂದರಲ್ಲಿ ಜೆಡಿಎಸ್ ಎಲ್ಲಿದೆ ಅಂತ ಅಧಿಕಾರದ ಅಹಂ ಮಾತನಾಡಿದ್ದಾರೆ ಅವರ ಅಹಂಕಾರಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ತಕ್ಕ ಉತ್ತರ ನೀಡಲಿದ್ದಾರೆ ಕಾಂಗ್ರೆಸ್ ಎಲ್ಲಿದೆ ಎಂಬ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿದೆ ಕರ್ನಾಟಕ ಸೇರಿ ಇನ್ನುಳಿದ ಎರಡು ಮೂರು ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವ ಕಾಂಗ್ರೆಸ್ ಜೆಡಿಎಸ್ ಮುಗಿಸುವ ಮಾತನ್ನ ಆಡ್ತಿದ್ದಾರೆ ಇಡೀ ಬೆಂಗಳೂರಿನ ಆದಾಯವನ್ನ ಕೇವಲ ಒಬ್ಬ ಕಾಂಗ್ರೆಸ್ ನಾಯಕ ವಸೂಲಿ ಮಾಡ್ತಾ ಇದ್ದು ರಾಜ್ಯದ ಜನರ ತೆರಿಗೆ ಹಣ ಹೊರ ರಾಜ್ಯದ ಪಾಲಾಗ್ತಾ ಇದೆ ಎಂದರು ಹಾಸನ ಜಿಲ್ಲೆಯಲ್ಲಿ ಏನು ಕೆಲಸ ಬಾಕಿ ಉಳಿದಿದೆ ಎಂಬುದು ಅವರಿಗೆ ಗೊತ್ತಿಲ್ಲ ಅಷ್ಟು ಕೆಲಸವನ್ನ ಎಚ್ಡಿ ರೇವಣ್ಣ ಅವರು ಮಾಡಿದ್ದಾರೆ ಯಾರಾದರೂ ಶ್ರವಣ ಬೆಳಗೋಳದಿಂದ ಮೊಸಳೆ ಹೊಸಳಿ ಮಾರ್ಗವಾಗಿ ರೈಲ್ವೆ ಸಂಪರ್ಕ ಕಲ್ಪಿಸುವಂತೆ ಸಲಹೆ ನೀಡಿದ್ರೆ ನಾಳೆ ರೈಲ್ವೆ ಸಚಿವನ ಈ ಗಿರಾಕಿ ಬಿಡೋದೇ ಇಲ್ಲ ಅಂತ ಎಚ್ ರೇವಣ್ಣ ಅವರನ್ನ ಹಾಡಿ ಹೋಗಲಿದ್ದಾರೆ ಜಿಲ್ಲೆಯಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂತ ರೇವಣ್ಣ ಅವರ ಮನಸ್ಸಿಗೆ ಬಂದರೆ ಮುಗಿತು ಅದನ್ನ ಅವರು ಮಾರಿಯುತ್ತಿರುವುದು ಅವರ ಸ್ವಭಾವವೇ ಹಾಗೆ ಅನಿಸಿದನ್ನ ಮಾಡಿ ಮುಗಿಸುವ ತನಕ ಬಿಡೋದಿಲ್ಲ ಆದ್ದರಿಂದ ಈಗಾಗಲೇ ಮೊಸಳೆ ಹೊಸಳ್ಳಿ ಹೋಬಳಿ ಮಟ್ಟದಲ್ಲಿ ಗುರುತಿಸಿಕೊಂಡಿದೆ ಮುಂದಿನ ದಿನದಲ್ಲಿ ಇದು ತಾಲೂಕು ಕೇಂದ್ರ ಆಗೋದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಭವಿಷ್ಯ ಕೊಟ್ಟಿದ್ದಾರೆ

ನಮ್ಮತ್ರ ತುಂಬೇ ಇಲ್ಲ ತುಂಬ ಕಷ್ಟದಲ್ಲಿದ್ದೀವಿ ಚಿದಂಬರಂ ಹೇಳಿದ್ದಾರೆ ನನ್ನ ಅರವತ್ತು ವರ್ಷದ ಅನುಭವದಲ್ಲಿ ಇಡೀ ಬೆಂಗಳೂರಿನ ಒಬ್ಬ ಮಂತ್ರಿ బెంగళూరు ఉత్పత్తి ఎస్టేట్ అని చెప్పిందే నిమిషం BDA కార్పొరేషన్ నా ప్లానింగ్ డివిజన్ నా వెరీ బెటర్ వాల్ట్ సఫిస్

ਮੱਧ ਪ੍ਰਿੰਸੀਪਲ ਸਟਰੀਜਰ ਛੇਤੀ ਸਕੋਲੀ ਜਰ ਆਂਦਰ ਦੇ ਜਰ ਕੇ ਲਿ ਲਿ ਕਰ ਰਿਹਾ ਸਨ Oristan'da mıydı ya? Delhi'de miydi ya? Vespun'da mıydı ya? mi Milli, ಸಂಪತ್ತು ಬೆಂಗಳೂರಿನಲ್ಲಿ ನೀರಾವರಿ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಎಲ್ಲ ಕಡೆ ಚುನಾವಣೆ ಎಲೆಕ್ಷನ್ ಕಮಿಷನ್ ಅವರು ಹೇಳಿದ್ರು ರಾಜಸ್ಥಾನ್ ಎಲೆಕ್ಷನ್ ಅಲ್ಲಿ ಮಧ್ಯಪ್ರದೇಶ ಅದು ದೇಶದಲ್ಲಿ ಈ ದೇಶದಲ್ಲಿ ಇಪ್ಪತ್ತು ವರ್ಷ ಕುಮಾರಸ್ವಾಮಿ ಆಗಲ್ಲ ಅಂತ

ಈ ಧರೂನ ಮಾತನ್ನು ನಾನು ಹೇಳಿದೀನಿ ಯೇಡಿಯಸ್ ಅಂದ್ರೆ ತಮಿಳು ಏನು ಸುಮಾರು ದಿನದಿಂದ ಮಗನಿಗೆ ಇಲ್ಸೋ ಯೋಗ್ಯತೆ ಇಲ್ಲ ನಿನಗೆ ನೀನು ಇವತ್ತು ಬೆರತ್ರ ವಿದ್ಯೆ ನಿನ್ನ ಗೆಸ್ತವಿ ಚಂದ್ರಮ ಹೇಳಿತ್ತು ಆ ನಿರ್ಕಾರದ ಅಹಂ ಇದೆಯಲ್ಲ ಆ ಅಹಂನ ਵੀਡੀਓ ਸਿੱਕੇ ਪੂਤ ਕਰ ਦੂਨੇ ਤੇ ਤੇਰੇ ਤੁੰਗਾ ਤੁੰਗਾ ਚਲਸੀ ਮੋੜੇ ਇਹ ਯਾਰ ਰੀਜੇ ਜੀ ਗੌਰੜਕੇ ਜੈ ਹਾਰ ਰੀਜੇ ਜੀ ਕੰਨੜਾ ਕਾਕ ਜੈ ਗੌਰੜਕੇ ਇਹਨੇ ਨੀ ਨੋਰ ਮਾਰਿਦਾਰੇ ਮੁੰਨੰਦ ਵੀਲੇ-ਵੀਲੇ ਬੜੀ ਦਸਤੇ

우리는 저녁 чис유를 못하게emos 春이 지나고 우리의 요런 그런 일들을 how we need to talked over ilfi 좀 Bettial په سویلې او ریډنټاریک ورته کوي په وروستۍ شیلونو واستاپه دې ساری پارلمنټ شنو هغه د پام وړ परिस्थिति ಏನګټه د دوی په

ನಿಮ್ಮ ಮನಸ್ಸನ್ನು ನೋವು ಮಾಡೋದಂದ್ರೆ ಸಾರಿ ಸರ್ ನಾನು ಮಿಲ್ಕ್ ಫೆಡರೇಷನ್ ಕರ್ನಾಟಕಕ್ಕೆ ಕೊಡ್ತೀನಿ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಒಂಬೈನೂರು ಕೋಟಿ ಹಣ ನನ್ನ ರೈತರ ਵਰਗੇ ਨੂੰ ਕੀ ਜ਼ਿਲ੍ਹੇ ਵਿੱਚ ਈੜੀ ਦਰਨਾਡ ਨੂੰ ਬੱਤੀ ਚਰਚਾ ਮਾਰਾ ਅਗਲੇ ਸੀਨੀਅਰ ਨੂੰ ਬੁਤ ਬੰਵਾ ਹੋਇਆ ਤਵੇ ਨੂੰ ਤਿੰਬਾ ਵਿਸ਼ਾ ਮਾਤਾ ਨੂੰ ਬੰਨਿਆ ಈ ಮಾಧ್ಯಮದಲ್ಲಿ ಎಲ್ಲ ಕಾಯ್ತಾ ಇದ್ದಾರೆ ಅವ್ರು ಟ್ವೀಟ್ ಮಾಡ್ಬಿಟ್ಟಿದ್ದಾರೆ ಭಾಳ ಅವ್ರ ಬಗ್ಗೆ ಏನಾದರೂ ಹೇಳ್ತಾರ ಅವರು ಹೇಳ್ತಾರೆ ಎಲ್ಲಿದೆ ಜೆ ಡಿ ಎಸ್ ಸಂತೆ ಒಳಗೆ <laughs> <laughs> ತಂತ್ರ ಮಾಡಿದಲ್ಲಿ ಇದೆ ಅನ್ನೋದನ್ನ ತೋರಿಸೋದಿಕ್ಕೆ ಇವತ್ತು ನೀವು ಪುಣ್ಯಾಥಿಗಳ ಜೆ ಇದೆ ಇದೆ ನಾನು ನಿಲ್ಲೋದಕ್ಕೆ ಸಿದ್ಧ ಇಲ್ಲ ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚ್ ಹದಿಮೂರನೇ ತಾರೀಕು ಸೋನಿಯಾ ಗಾಂಧಿ ಇದ್ದಾರೆ ರಾಹುಲ್ ಗಾಂಧಿ ಇದ್ದಾರೆ ತೆರಿಗೆ ಇದ್ದಾರೆ ಮೋದಿ ಇದ್ದಾರೆ ನಾನು ನಿಲ್ಲದಿದ್ದು ನೋಡಿ ಈ ಮಾತನ್ನ ಕಂಡ ತುಂಬ ನಿಲ್ಲಿಸಿ ಅವಮಾನ ಮಾಡಬೇಕು ನಾನು ಮತ್ತೇನ್ ಚುನಾವಣೆ ಬಿಲ್ಲ ಆದರೆ ಆ ಒಂದು ಕಪ್ಪು ಚಿಕ್ಕಯನ್ನು ನೀವೇನು ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ thank you